ನಮಸ್ಕಾರ ಸ್ನೇಹಿತರೆ, ನಿಮ್ಮೆಲ್ಲರಿಗೂ ಯೋಗ ಮಾಸ್ಟರ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ತಾವ್ಯಾರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಬೆಲ್ ಬಟನ್ ಒತ್ತಿ ಹಾಗೂ ನಿಮ್ಮ ಅಭಿಪ್ರಾಯ ಅನಿಸಿಕೆಗಳನ್ನು ಬರೆದು ತಿಳಿಸಿ, ಹೆಚ್ಚು ಹೆಚ್ಚು ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ. ಸ್ನೇಹಿತರೆ, ನಾವು ಕಳೆದ 5-6 ವರ್ಷಗಳಿಂದ ತಕ್ಷಶಿಲಾ ಗುರುಕುಲದ ಹೆಸರಿನಲ್ಲಿ ಅನೇಕ ವಿದ್ಯೆಗಳನ್ನು ಕಲಿಸ್ತಾ ಇದ್ದೀವಿ. ಕುಂಡಲಿನಿ ರಾಜಯೋಗ, ಕ್ರಿಯಾಯೋಗ, ತಂತ್ರ ಸಾಧನೆ, ಯಕ್ಷಿಣಿ ಸಾಧನೆ, ಅಪ್ಸರ ಸಾಧನೆ, ಸಾತ್ವಿಕ, ಇನ್ನೂ ಅನೇಕ ಸಾತ್ವಿಕ ಸಾಧನೆಗಳನ್ನು ಕಲಿಸುತ್ತಾ ಬಂದಿದ್ದೇವೆ. ಈಗ ನಿಮಗೆ ನಮ್ಮ ಬೇರೆ ಭಾಷೆಯಿಂದ ಸಬ್ಟೈಟಲ್ ನೀವು ನೋಡಬೇಕಾದ್ರೆ ನಮ್ಮ ಯೂಟ್ಯೂಬ್ನಲ್ಲಿ ಮೇಲ್ಗಡೆ ಬಲಭಾಗದಲ್ಲಿ ಶೀಶಿ ಅಂತ ಇರುತ್ತೆ. ಅದನ್ನು ಸೆಟ್ಟಿಂಗ್ ಮಾಡ್ಕೊಂಡು ನಿಮ್ಗೆ ಯಾವ ಭಾಷೆ ಬೇಕೋ ಆ ಭಾಷೆ ಆಯ್ಕೆ ಮಾಡ್ಕೊಂಡ್ರೆ ಕೆಳಗಡೆ ಸಬ್ಟೈಟಲ್ ಆಗಿ ಕೆಳಗಡೆ ಟೆಕ್ಸ್ಟ್ ಆಗಿ ಬರುತ್ತೆ. ಬೇರೆ ಭಾಷೆ ಹಿಂದಿ, ಇಂಗ್ಲೀಷು ಯಾವ ಭಾಷೆನೂ ಇರಲಿ, ತಮಿಳು, ತೆಲುಗು ಎಲ್ಲ ಭಾಷೆನೂ ಬರುತ್ತೆ. ಅದನ್ನು ಆಯ್ಕೆ ಮಾಡ್ಕೋಬೋದು. ಆಮೇಲೆ ನಮ್ಮ ವಿಡಿಯೋ ಕೊನೆಯಲ್ಲಿ ನಮ್ಮ ಹತ್ರ ಸಾಧನೆ ಮಾಡಿದ ಸಾಧಕರ ಅನುಭವ, ಕುಂಡಲಿನಿ ರಾಜಯೋಗ ಸಾಧನೆ ಮಾಡಿದ ಸಾಧಕರ ಅನುಭವದ ವಿಡಿಯೋಗಳನ್ನು ಲಾಸ್ಟ್ ಕೊನೆ ವಿಡಿಯೋ ನೋಡ್ತಾ ಇದ್ರಲ್ಲ, ಕೊನೆ ಎಂಡಲ್ಲಿ ಬರುತ್ತೆ. ಆಮೇಲೆ ಪ್ಲೇಲಿಸ್ಟಲ್ಲಿ ಕೂಡ ಇರುತ್ತೆ. ಪ್ಲೇಲಿಸ್ಟಲ್ಲಿ ಸಪ್ರೇಟ್ ಮಾಡಿ ಹಾಕಿದ್ದೇವೆ. ನಿಮಗೆ ಪ್ಲೇಲಿಸ್ಟಲ್ಲಿ ನಿಮಗೆ ಸಾಧನೆ ಮಾಡಬೇಕು ಅಂತ ಆಸಕ್ತಿ ಇದ್ರೆ, ಇಚ್ಛೆ ಇದ್ರೆ ಪ್ಲೇಲಿಸ್ಟಲ್ಲಿ ಹೋಗಿ ಎಲ್ಲರ ಅಭಿಪ್ರಾಯ ಅನಿಸಿಕೆಗಳನ್ನ ನೀವು ನೋಡ್ಬೋದು. ಆಮೇಲೆ ಅವ್ರದ್ದು ಫೋನ್ ನಂಬರ್ ಹಾಕಿರ್ತೀವಿ, ಅವರ ವಿಳಾಸ ಹಾಕಿರ್ತೀವಿ. ನಿಮ್ಗೆ ಆಸಕ್ತಿ ಇದ್ರೆ, ಹತ್ರದಲ್ಲಿದ್ರೆ ನೀವು ಅವ್ರನ್ನ ಭೇಟಿ ಮಾಡಿ, ಅವ್ರಿಗೆ ಫೋನ್ ಮಾಡಿ, ಅವ್ರು ಭೇಟಿ ಮಾಡಿ. ಆಮೇಲೆ ನಿಮಗೆ ನಾವು ಸಾಧನೆ ಮಾಡಬೇಕು ಅಂತ ಅನಿಸಿದ್ರೆ ನಮ್ಮ ಹತ್ರ ಬಂದು ದೀಕ್ಷೆ ತಗೊಂಡು ಸಾಧನೆಯನ್ನ ಮಾಡ್ಬೋದು. ಸ್ನೇಹಿತರೆ, ಈ ಸಾಧನೆಗೆ ಆನ್ಲೈನಲ್ಲಿ ದೀಕ್ಷೆ ಇದೆ, ಆಫ್ಲೈನಲ್ಲಿ ದೀಕ್ಷೆ ಇದೆ. ಆಫ್ಲೈನಲ್ಲಿ ಅಂದ್ರೆ ಭಾನುವಾರ ಇರುತ್ತೆ. ಆನ್ಲೈನಲ್ಲಿ ಅಂದ್ರೆ ನೀವು ಯಾವತ್ತು ಬೇಕಂದ್ರೂ ಅವತ್ತೇ ನಾವು ಆನ್ಲೈನಲ್ಲಿ ಕುಂಡಲಿನಿ ರಾಜಯೋಗ ದೀಕ್ಷೆಯನ್ನ ನೀಡ್ತೀವಿ. ಇಲ್ಲಿ 18ರಿಂದ 45 ವಯಸ್ಸಿನೊಳಗಿರುವಂಥವರಿಗೆ 1 ವರ್ಷದ ಕುಂಡಲಿನಿ ರಾಜಯೋಗ ದೀಕ್ಷೆ, ಆಮೇಲೆ 45 ವರ್ಷದಿಂದ 55 ವಯಸ್ಸಿನ ಒಳಗಿರುವಂಥವರಿಗೆ 3 ವರ್ಷದ ಕುಂಡಲಿನಿ ರಾಜಯೋಗ ದೀಕ್ಷೆಯನ್ನ ನೀಡಲಾಗುತ್ತೆ. ಇದು ನಮ್ಮ ಪ್ರಾಚೀನ ಗುರುಕುಲದಲ್ಲಿ ಬ್ರಹ್ಮವಿದ್ಯೆಯನ್ನ ಪ್ರಾಥಮಿಕವಾಗಿ ಮಾನ್ಯತೆ ಕೊಡ್ತಾ ಇದ್ರು. ಅದನ್ನು ಕಲಿಯೋದಕ್ಕೆ 10-12 ವರ್ಷ ಹಿಡಿತಾ ಇತ್ತು ಮೊದಲು. ಆದ್ರೆ ನಾವು ಅದನ್ನ ಶಾರ್ಟ್ ಮಾಡಿ ಕೇವಲ 1 ವರ್ಷ ಮತ್ತು 3 ವರ್ಷಕ್ಕೆ ಈ ಬ್ರಹ್ಮವಿದ್ಯೆಯನ್ನ ಮಾಡಿದ್ದೇವೆ. ಅಂದ್ರೆ ನಮ್ಮ ಪ್ರಾಚೀನ ಕುಂಡಲಿನಿ ಯೋಗದ ತಂತ್ರ, ಈ ತಂತ್ರವನ್ನು ಬಳಸಿಕೊಂಡು 1 ವರ್ಷದಲ್ಲಿ 3 ವರ್ಷದಲ್ಲಿ ನಿಮಗೆ ಆ ಬ್ರಹ್ಮಜ್ಞಾನದ ಒಂದು ಅರಿವನ್ನ ನಾವು ಮೂಡಿಸುವ ಪ್ರಯತ್ನವನ್ನ ಮಾಡ್ತಾ ಇದ್ದೇವೆ. ಆಮೇಲೆ ನಮ್ದು YogaMaster.in ಅಂತ ವೆಬ್ಸೈಟ್ ಇದೆ. ಅದರಲ್ಲಿ ಕೂಡ ಬಲಗಡೆ ಮೇಲ್ಗಡೆ ಹೋದ್ರೆ ಕನ್ನಡ ಅಂದ್ರೆ ಕನ್ನಡ, ಹಿಂದಿ, ಇಂಗ್ಲಿಷ್ 3 ಭಾಷೆಯಲ್ಲಿ ನೀವು ಭಾಷೆ ಆಯ್ಕೆ ಮಾಡ್ಕೊಂಡು 3 ಭಾಷೆಯಲ್ಲಿ ಕೂಡ ನಮ್ಮ ವೆಬ್ಸೈಟ್ ಅನ್ನ ನೋಡ್ಬೋದಾಗಿರುತ್ತೆ. ಆಮೇಲೆ ನಮ್ಮ ಯೂಟ್ಯೂಬ್ ಅಲ್ಲಿ ಬಯಾ ಲಿಂಕ್ ಅಂತ ಇರುತ್ತೆ, ಯೂಟ್ಯೂಬ್ ಮೋರ್ ಅಂತ ಇರುತ್ತೆ ಮೇಲ್ಗಡೆ. ಅದನ್ನು ಕ್ಲಿಕ್ ಮಾಡಿದಾಗ ನಿಮಗೆ ನಮ್ಮ ತಕ್ಷಶಿಲಾ ಗುರುಕುಲ ಅಂತಂದು ಹೊಸ ಚಾನಲ್ ಕನ್ನಡದಲ್ಲಿ ಮಾಡಿದ್ದೇವೆ, ಅದಕ್ಕೂ ಸಬ್ಸ್ಕ್ರೈಬ್ ಆಗಿ. ಆಮೇಲೆ ತಕ್ಷಶಿಲಾ ಗುರುಕುಲ ಇಂಗ್ಲೀಷು, ತಕ್ಷಶಿಲಾ ಗುರುಕುಲ ಹಿಂದಿ ಅಂತಂದು ಹಿಂದಿ ಚಾನಲ್ ಮಾಡಿದ್ದೇವೆ, ಇಂಗ್ಲೀಷ್ ಚಾನಲ್ ಮಾಡಿದ್ದೇವೆ. ಅದನ್ನು ಕೂಡ ಸಬ್ಸ್ಕ್ರೈಬ್ ಮಾಡಿ ಅದನ್ನು ಕೂಡ ವಾಚ್ ಮಾಡಬೇಕು ಅಂತ ತಮ್ಮ ಹತ್ರ ಮನವಿ ಮಾಡ್ಕೊಂತ ಇದ್ದೇವೆ. ನಮಸ್ಕಾರ. ಇವತ್ತಿನ ಒಂದು ವಸ್ತು ವಿಷಯ ಸಪ್ತ ಚಕ್ರಗಳ ಬಗ್ಗೆ ವರ್ಣನೆ.
ಅದಕ್ಕಿಂತ ಪೂರ್ವದಲ್ಲಿ ನಿಮಗೆ ನಾಲೆಜ್ ಇರಲಿ, ನಿಮಗೆ ಈ ಮಾಹಿತಿ ಗೊತ್ತಿರಲಿ ಅಂತ ಒಂದು ಚಿಕ್ಕ ಮಾಹಿತಿ ಕೊಡ್ತಾ ಇದ್ದೀನಿ. ನಮ್ಮ ದೇಶದಲ್ಲಿ 50 ಲಕ್ಷಕ್ಕೂ ಅಧಿಕ ದೇವಸ್ಥಾನಗಳಿದೆ. ನಮ್ಮ ಭಾರತ ದೇಶದಲ್ಲೇ 50 ಲಕ್ಷಕ್ಕೂ ಅಧಿಕ ದೇವಸ್ಥಾನಗಳಿವೆ. ಆಮೇಲೆ ಮಠಗಳು, ಆಶ್ರಮಗಳು 10 ಲಕ್ಷಕ್ಕೂ ಅಧಿಕ ಮಠಗಳು, ಆಶ್ರಮಗಳು ನಮ್ಮ ದೇಶದಲ್ಲಿವೆ. ಆಮೇಲೆ 6,40,000 ಈ ದೇಶದ ಹಳ್ಳಿಗಳಿವೆ. 6,40,000 ಭಾರತ ದೇಶದಲ್ಲಿ ಹಳ್ಳಿಗಳಿವೆ. ಆಮೇಲೆ 15ರಿಂದ 25 ಲಕ್ಷ ಅಧಿಕ ಸಾಧುಗಳು, ಸನ್ಯಾಸಿಗಳು, ಮಹಾತ್ಮರು ಇವರೆಲ್ಲ ಈ ಭಾರತ ದೇಶದಲ್ಲಿ ಇದ್ದಾರೆ. ಇದನ್ನ ನಿಮಗೆ ಚಿಕ್ಕದಾಗಿ ನಿಮ್ಗೆ ಗೊತ್ತಿರಲಿ ಅಂತ ಇವತ್ತು ನಾನು ಮಾಹಿತಿ ಕೊಡ್ತಾ ಇದ್ದೀನಿ. ನೋಡಿ, ಸಾಧಾರಣವಾಗಿ ಒಬ್ಬ ವ್ಯಕ್ತಿ ಶರೀರವನ್ನ ಬಿಟ್ಟಾಗ, ನೀವು ನೋಡ್ಬೋದು, ಕೆಲವರು ಕಣ್ಣು ತೆರೆದಿರ್ತಾರೆ, ಕೆಲವರು ಬಾಯಿ ತೆರೆದಿರ್ತಾರೆ, ಕೆಲವರು ಕಿವಿಯಲ್ಲಿ ರಕ್ತ ಹೋಗಿರುತ್ತೆ, ಇನ್ನು ಕೆಲವರು ಶಿಶ್ನದಿಂದ ವೀರ್ಯ ಹೋಗಿರುತ್ತೆ, ಇನ್ನು ಕೆಲವರಿಗೆ ಗುದದ್ವಾರದಿಂದ ಲೆಟ್ರಿನ್ ಹೋಗಿರುತ್ತೆ. ನೀವು ಯಾರಾದ್ರೂ ಸತ್ತಾಗ ನೀವು ಇದನ್ನ ಪರೀಕ್ಷೆ ಮಾಡ್ಬೋದು. ನೀವು ಇದನ್ನ ಪರೀಕ್ಷೆ ಮಾಡಿ. ಯಾಕೆ ಹೀಗೆ ಅಂತ ಕೇಳಿದ್ರೆ ಸ್ನೇಹಿತರೆ, ಕುಂಡಲಿನಿ ಶಕ್ತಿ, ಈ ಕುಂಡಲಿನಿ ಚಕ್ರ ಬಗ್ಗೆ ನಾನು ಮಾತಾಡ್ತಾ ಇದ್ದೀನಿ. ಇಲ್ಲಿ ಯಾರು ತಮ್ಮ ಕುಲಕುಂಡಲಿನಿ ಶಕ್ತಿಯನ್ನ ಜಾಗೃತ ಮಾಡಿಕೊಂಡು ಅವರು ಶರೀರವನ್ನು ಬಿಡುವಾಗ ಈ ಸಹಸ್ರ ಅಂತ ಬರುತ್ತೆ. ಇಲ್ಲಿ ನೀವು ಈಗ ಮಕ್ಕಳು ಹುಟ್ಟಿದಾಗ ಬಾಣೆತನ ಮಾಡ್ತಾರೆ ಹೆಣ್ಮಕ್ಳು, ಅವ್ರನ್ನ ನೀವು ಕೇಳ್ಬೋದು. ಚಿಕ್ಕ ಮಕ್ಕಳಿದ್ದಾಗ ಎಣ್ಣೆ ಹಾಕಿ ಸವರುವಾಗ ಇಲ್ಲಿ ಮಿದುವಾದ ಒಂದು ಜಾಗ ಇರುತ್ತೆ, ಮಿದುವಾದ ಜಾಗ ಇರುತ್ತೆ. ಅದು ಏನು ಬ್ರಹ್ಮರಂಧ್ರ ಅಂತಂದು. ಅದು ಬ್ರಹ್ಮರಂಧ್ರ ಅಂದ್ರೆ ಈ ವ್ಯಕ್ತಿ ಹೊಟ್ಟೆಯಲ್ಲಿದ್ದಾಗ, ತಾಯಿಯ ಗರ್ಭದಲ್ಲಿದ್ದಾಗ ಆತ್ಮ ಆ ಬ್ರಹ್ಮರಂಧ್ರದ ಮೂಲಕ ಒಳಗಡೆ ಪ್ರವೇಶ ಆಗಿರುತ್ತೆ. ಆತ್ಮ ಒಳಗಡೆ ಪ್ರವೇಶ ಆಗಿರುತ್ತೆ. ಅದು ವಾಪಸ್ ಅದು ಬ್ರಹ್ಮರಂಧ್ರದ ಮೂಲಕನೇ ವಾಪಸ್ ಹೋದಾಗ ಅದು ಮುಕ್ತಿಯನ್ನ ಪಡ್ಕೊಳತ್ತೆ ಆತ್ಮ. ಆ ಬ್ರಹ್ಮರಂಧ್ರದ ಮೂಲಕ ಹೊರಗಡೆ ಹೋದಾಗ ಅವಾಗಲೇ ಅದಕ್ಕೆ ಮುಕ್ತಿ. ನಾವೆಲ್ಲ ಏನಂತೀವಿ, ಮುಕ್ತಿ ಮುಕ್ತಿ ಪಡಿಬೇಕು, ನಮ್ಮ ಜೀವನದ ಗುರಿ ಮುಕ್ತಿ ಮುಕ್ತಿ ಅಂತ ಏನ್ ಹೇಳ್ತೀವಲ್ಲ, ಆ ಮುಕ್ತಿಯನ್ನ ಪಡಿಬೇಕಂದ್ರೆ ನೀವು ಶರೀರವನ್ನ ಬಿಟ್ಟಾಗ ನಿಮ್ಮ ಜೀವಹಂಸ ಕಣ್ಣಿನ ಮೂಲಕ, ಬಾಯಿ ಮೂಲಕ, ಕಿವಿ ಮೂಲಕ, ಶಿಸ್ತದ ಮೂಲಕ, ಗುದದ ಮೂಲಕ ಹೋದ್ರೆ ನೀವು ಮುಕ್ತರಾಗೋದಿಲ್ಲ.
ನೀವು ಸಹಸ್ರ ಚಕ್ರದ ಮೂಲಕ ನೀವು ಶರೀರವನ್ನು ಬಿಡಬೇಕಾಗತ್ತೆ, ಆತ್ಮ ಜೀವವನ್ನು ಬಿಡಬೇಕಾಗತ್ತೆ. ಅಂಥವರನ್ನ ಮಾತ್ರ ಮುಕ್ತಾತ್ಮರು ಅಂತ ಕರೆಯಲಾಗಿದೆ. ಅದಕ್ಕೆ ಏನ್ ಮಾಡಬೇಕು ಅಂದ್ರೆ ಅದಕ್ಕೆ ಹಲವಾರು ತಂತ್ರಗಳು ಉಂಟು, ಹಲವಾರು ಸಾಧನೆಗಳು ಉಂಟು. ಉದಾಹರಣೆಗೆ ಭಕ್ತಿ ಯೋಗ, ಕರ್ಮಯೋಗ, ಜ್ಞಾನ ಯೋಗ, ರಾಜಯೋಗ, ಕ್ರಿಯಾಯೋಗ, ಹಠಯೋಗ, ಇನ್ನೂ ಹಲವಾರು ತಂತ್ರಗಳು ಉಂಟು. ಯಾಕಂದ್ರೆ ಶಿವ ಪರಮಾತ್ಮನೇ ಈ ಎಲ್ಲ ತಂತ್ರಗಳನ್ನ ಬೋಧನೆ ಮಾಡಿದ್ದಾನೆ. ಈ ಯೋಗವನ್ನ ಜಗತ್ತಿಗೆ ಇಂಟ್ರೊಡ್ಯೂಸ್ ಮಾಡಿದ್ದು ಆದಿಯೋಗಿ ಶಿವನೇ ಈ ಯೋಗಗಳನ್ನೆಲ್ಲ ಇಂಟ್ರೊಡ್ಯೂಸ್ ಮಾಡಿದ್ದಾನೆ. ಆಮೇಲೆ ಅನೇಕ ತರಹದ ಪ್ರಾಣಾಯಾಮಗಳು ಇದ್ದಾವೆ. ಅದರಲ್ಲಿ ಅನೇಕ ಬಗೆಯ ಪ್ರಾಣಾಯಾಮಗಳು ಇದ್ದಾವೆ. ನಾವು ಕಲಿಸಿಕೊಡುವಂಥ ಪ್ರಾಣಾಯಾಮನೂ ಕೂಡ ಇದ್ದಾವೆ. ಈಗ ಪ್ರಾಣಾಯಾಮಗಳು ಅಂದ್ರೆ ಪ್ರಾಣಾಯಾಮ ಅಂದ ತಕ್ಷಣ ಎಲ್ಲರೂ ಒಂದೇ ರೀತಿ ತಿಳ್ಕೊಂತಾರೆ. ಪ್ರಾಣಾಯಾಮದಲ್ಲಿ ಕೂಡ ಬೇರೆ ಬೇರೆ ವಿಧದ ಪ್ರಾಣಾಯಾಮಗಳು ಆ ಒಂದು ಯೋಗಕ್ಕೆ ಸಂಬಂಧಪಟ್ಟ ಆ ಮುಂದೆ ಅದರ ಉದ್ದೇಶ ಏನು, ಅದಕ್ಕೆ ಸಂಬಂಧಪಟ್ಟ ಪ್ರಾಣಾಯಾಮಗಳು ಕೂಡ ಇರ್ತವೆ. ಇಲ್ಲಿ ಯಾರು ಸಪ್ತ ಚಕ್ರಗಳನ್ನ ಜಾಗೃತಿ ಮಾಡಿಕೊಂಡಿರ್ತಾನೋ, ಯಾರು ಶರೀರ ಬಿಡುವಾಗ ಇಚ್ಛಾಮರಣಿಯಾಗಿರ್ತಾನೋ, ಇಚ್ಛಾಮರಣದಿಂದ ತನ್ನ ಸಹಸ್ರ ಚಕ್ರದಿಂದ ತನ್ನ ಜೀವನ ಬಿಡ್ತಾನೋ, ಶರೀರವನ್ನ ತ್ಯಾಗ ಮಾಡ್ತಾನೋ, ಅಂದ್ರೆ ಹಳೇದಾಗಿರುವ ಬಟ್ಟೆಯನ್ನ ಕಿತ್ತು ಬಿಸಾಡಿ ಹೋಗುವಂತೆ, ಕಿತ್ತು ಬಿಸಾಡಿ ಹೋಗುವಂತೆ ಹಾಗೆ ಶರೀರ ಬಿಟ್ಟು ಮತ್ತೆ ಹೊಸ ಅಂಗಿ ಹೆಂಗಕ್ಕಿಂತ ಹಂಗ ಹೊಸ ಶರೀರ ಪಡ್ಕೊಂಡ್ ಬರುತ್ತೆ ಈ ಜೀವ. ಇವಾಗ ನೋಡಿ, ಒಂದು ಮನೆಯಲ್ಲಿ ಜೀವ ಹೋಗಿರುತ್ತೆ, ಅಲ್ಲಿ ಅಳುತ್ತಿರ್ತಾರೆ, ಇನ್ನೊಂದು ಮನೆಯಲ್ಲಿ ಅದು ಹುಟ್ಟಿರುತ್ತೆ, ಅಲ್ಲಿ ನಗ್ತಿರ್ತಾರೆ. ನೋಡಿ, ನಮ್ಮ ರಿಲೇಷನ್ಸ್ ನಮ್ಮ ಸತ್ರು ಅಂತಂದು ನಾವು ದುಃಖದಲ್ಲಿ ಇರ್ತೀವಿ ಅಲ್ವಾ? ಒಂದ್ ಕಡೆಗೆ ಅದು ಶರೀರ ಬಿಟ್ಟಿರುತ್ತೆ, ಅದೇ ಆತ್ಮ ಇನ್ನೊಂದ್ ಕಡೆಗೆ ಹುಟ್ಟಿರುತ್ತೆ, ಅವ್ರ ಮನೆಯಲ್ಲಿ ನಗ್ತಿರ್ತಾರೆ. ಉದಾಹರಣೆ ಹೇಳ್ತಾ ಇದ್ದೀನಿ. ಅಂದ್ರೆ ಶರೀರವನ್ನ ಅದು ನಾವು ಹೆಂಗೆ ಹಳೆ ಶರೀರ ಹಳೆ ಬಟ್ಟೆಗಳನ್ನ ಹೆಂಗೆ ತ್ಯಾಗ ಮಾಡ್ತೀವೋ ಹಂಗೆ ಯೋಗಿ ಆದವನು ಜೀರ್ಣವಾದಂತ ಈ ಶರೀರವನ್ನು ತೊರೆದ್ಬಿಟ್ಟು, ಸಾಕಂತ ತೊರೆದ್ಬಿಟ್ಟು ಮತ್ತೆ ಹೊಸ ಶರೀರವನ್ನ ಧರಿಸ್ಕೊಂತಾನೆ. ಹಾಗೆ ಅಷ್ಟೇ ಅಲ್ಲದೆ ಇನ್ನೂ ಕೆಲವರು ಪರಕಾಯ ಪ್ರವೇಶ ಅಂತಾನು ಕೂಡ ಮಾಡ್ತಾರೆ. ಅಂದ್ರೆ ಪರಕಾಯ ಪ್ರವೇಶ ಅಂದ್ರೆ ಈಗ 89 ವರ್ಷ ಆಯ್ತು, 89 ವರ್ಷ ಆದ್ಮೇಲೆ ಅವ್ರು ಏನ್ ಮಾಡ್ತಾರೆ, ಯಾರಾದ್ರೂ ಮಗು 14-15 ವರ್ಷದ ಮಗು ಏನನ್ನ ಶರೀರ ತ್ಯಾಗ ಮಾಡಿತ್ತಂದ್ರೆ, ಸತ್ತೋಗಿತ್ತಂದ್ರೆ, ಅವರು ಈ ಶರೀರ ಬಿಟ್ಬಿಟ್ಟು ಆ ಮಗುವಿನ ಶರೀರದಲ್ಲಿ ಹೋಗ್ಬಿಟ್ಟು ಮತ್ತೆ ಅವರು ಮತ್ತೆ 70-80 ವರ್ಷ ಬದುಕ್ತಾರೆ. ಈ ರೀತಿ ಕೂಡ ಸಾಧ್ಯ ಇದೆ. ಸಾಧನೆಗೆ ಅಸಾಧ್ಯವಾದ ಯಾವುದೂ ಇಲ್ಲ, ಎಲ್ಲ ಇದೆ. ಆದ್ರೆ ಇಲ್ಲಿ ಶರೀರ ಬಿಡಬೇಕು, ನಾನು ಮುಕ್ತನಾಗ್ಬೇಕಂದ್ರೆ ಅವನು ಬ್ರಹ್ಮರಂಧ್ರದ ಮೂಲಕನೇ ಮುಕ್ತನಾಗಕ್ ಸಾಧ್ಯ. ಬೇರೆದ ಮೂಲಕ ಹೋದ್ರೆ ಅವರು ಪದೇ ಪದೇ ಬರಲೇಬೇಕಾಗುತ್ತೆ. ಅದಕ್ಕೆ ಯೋಗ ಮಾರ್ಗ ಎಂಬುದು ತುಂಬಾ ಮುಖ್ಯ ಆಗಿರುತ್ತೆ, ಗುರುವಿನ ಮಾರ್ಗ ಎಂಬುದು ತುಂಬಾ ಮುಖ್ಯ ಆಗಿರುತ್ತೆ.
ಈಗ ನಮ್ಮ ಶರೀರದಲ್ಲಿ 7 ಚಕ್ರಗಳಿದ್ದಾವೆ ಅಂತಂದು ನಾವು ಹೇಳ್ತೀವಿ. ಈ 7 ಚಕ್ರಗಳನ್ನ ಯಾರು ನೋಡಿದ್ದಾರೆ ಅಂತ ಕೆಲವರು ಪ್ರಶ್ನೆ ಮಾಡ್ತಾರೆ. ಅದನ್ನ ನೋಡಕ್ ಸಾಧ್ಯನಾ, ಅದನ್ನ ತೋರ್ಸಕ್ ಸಾಧ್ಯನಾ ಅಂತ ಕೆಲವರು ಪ್ರಶ್ನೆ ಮಾಡ್ತಾರೆ. ನೋಡಿ, ನಮ್ಮದೇ ಕರ್ನಾಟಕದಲ್ಲಿ ಕೈವಾರದ ತಾತಯ್ಯನವರು ಅಂತ ಇದ್ರು. ಇಲ್ಲೇ ಕೋಲಾರಿನಲ್ಲಿ, ಕೋಲಾರ ಡಿಸ್ಟಿಕ್ ಕೈವಾರ ತಾತಯ್ಯನವರು ಅಂತ ಇದ್ರು. ಅವರು ತಮ್ಮ ಸಪ್ತಚಕ್ರಗಳನ್ನ ತೋರಿಸಿದ್ದಾರೆ ಭಕ್ತರಿಗೆ, ಹಲವಾರು ಜನಕ್ಕೆ ಸಪ್ತಚಕ್ರಗಳನ್ನ ತೋರಿಸಿದ್ದಾರೆ. ತದನಂತರ ರಾಮಕೃಷ್ಣ ಪರಮಹಂಸರು ಕೂಡ ಶಾರದಾ ಮಾತೆಯವರಿಗೆ ಅದರ ಬಗ್ಗೆ ವರ್ಣನೆ ಮಾಡ್ತಾರೆ. ಸ್ವತಃ ಅವರು ಆ ಚಕ್ರಗಳನ್ನ ಪ್ರತ್ಯಕ್ಷ ಕಂಡಿದ್ರು. ಆ ಪದ್ಮ ಅರಳುವುದನ್ನ ಅವರು ಪ್ರತ್ಯಕ್ಷ ಕಂಡಿದ್ರು. ಅವರ ಗ್ರಂಥಗಳನ್ನು ನೀವು ಅಧ್ಯಯನ ಮಾಡಿದ್ರೆ ನಿಮ್ಗೆ ಅದರ ಬಗ್ಗೆ ಹೆಚ್ಚಿನ ಮಾಹಿತಿ ಸಿಗುತ್ತೆ. ಆಮೇಲೆ ಆಂಧ್ರದಲ್ಲಿ ಈ ಮುಂದೆ ಆಗು ಹೋಗುಗಳ ಬಗ್ಗೆ ಬರೆದಿದ್ದಾರೆ ವೀರ ಬ್ರಹ್ಮಯ್ಯಗಾರ್ ಅಂತಂದು. ಅವರು ಕೂಡ ಆ ಚಕ್ರಗಳನ್ನ ತೋರಿಸುವ ಶಕ್ತಿ ಅವರಲ್ಲಿ ಕೂಡ ಇತ್ತು. ನನಗೆ ಗೊತ್ತಿರೋರು ವಿಚಾರವನ್ನ ನಾನು ಹೇಳ್ತಾ ಇದ್ದೀನಿ. ಇವರೆಲ್ಲ ಸಪ್ತಚಕ್ರಗಳನ್ನ ತೋರಿಸಿದ್ದಾರೆ, ಕೆಲವರೆಲ್ಲ ತೋರಿಸಿದ್ದಾರೆ, ಅನುಭವ ಪಡ್ಕೊಂಡಿದ್ದಾರೆ, ಅನುಭವಿಸಿದ್ದಾರೆ. ಆದ್ರೆ ಇಲ್ಲಿ ನಮ್ಮಲ್ಲಿ ಏನಾಗುತ್ತೆ ಅಂದ್ರೆ, ನಮ್ಮ ಕುಂಡಲಿನಿ ರಾಜಯೋಗ ಸಾಧನೆ ಮಾಡಿದಾಗ ಪ್ರತ್ಯಕ್ಷವಾಗಿ ಒಂದೊಂದು ಚಕ್ರವೂ ಕೂಡ ಜಾಗೃತವಾಗಿ ಮೇಲೆ ಹೋಗೋದನ್ನ ಪ್ರತ್ಯಕ್ಷವಾಗಿ ನಿಮಗೆ ಅನುಭವ, ಯಾವ ಸಾಧಕ ಸಾಧನೆ ಮಾಡಿದ್ರೆ ಅವನಿಗೆ ಅನುಭವಕ್ಕೆ ಬರುತ್ತೆ, ಕಾಣ್ತಾನೆ ಕೂಡ. ಉದಾಹರಣೆಗೆ ಹೇಳ್ಬೇಕಂದ್ರೆ ನಮ್ಮ ಶಿಷ್ಯರಾಗಿರುವಂತ ಈ ಮಡಿಕೇರಿ ದೀಪ್ತಿ ಅಂತಂದು ಒಬ್ಬ ಹೆಣ್ಮಗಳು ಸಾಧನೆ ಮಾಡಿದ್ದಾಳೆ. ಅವ್ರದ್ದು ಕುಂಡಲಿನಿ ಅನುಭವದ ಒಂದು ವಿಡಿಯೋ ಇದೆ, ಅದ್ರಲ್ಲಿ ನೋಡಿ ಅವರು ಪ್ರತ್ಯಕ್ಷವಾಗಿ ಕಂಡಿದ್ದಾರೆ ಆ ಚಕ್ರವನ್ನ ಅವರು. ಆಮೇಲೆ ಇನ್ನೊಬ್ರು ಅಮೇರಿಕದಲ್ಲಿದ್ದಾರೆ, ಹುಬ್ಬಳ್ಳಿ ಧಾರವಾಡದವ್ರು ಅವರು. ಅವ್ರಿಗೆ ಸಹಸ್ರ ಚಕ್ರ ಮೇಲೆ ತಿರುಗ್ತಿರೋದು ಕಾಣ್ತಾ ಇದೆ, ಒಳಗಡೆ ಎಲ್ಲ ಚಕ್ರಗಳು ತಿರುಗೋದು ಕೂಡ ಪ್ರತ್ಯಕ್ಷವಾಗಿ ಕಾಣ್ತಾರೆ ಅವರು. ಅಂದ್ರೆ ಕೆಲವು ಎಲ್ಲರಿಗೂ ಇರೋದಿಲ್ಲ, ಕೆಲವರಿಗೆ ಅದು ಇರುತ್ತೆ, ಆ ಶಕ್ತಿ ಇರುತ್ತೆ. ಎಲ್ಲರಿಗೂ ಆ ತರ ಕಾಣೋದಿಲ್ಲ, ಕೆಲವರಿಗೆ ಆ ತರ ಇರುತ್ತೆ. ಆಮೇಲೆ ಎಲ್ಲೆಲ್ಲಿ ಯಾವ ಪಾರ್ಟ್ಸ್ ಅಲ್ಲಿ ಈ ಚಕ್ರಗಳಿದಾವೆ ಅವುಗಳನ್ನ ಕೊಯ್ದು ನೋಡಿದ್ರೆ ಏನನ್ನ ಕಾಣುತ್ತಾ ಅಂದ್ರೆ, ಆ ರೀತಿ ಯಾರು ಮಾಡಕ್ ಹೋಗ್ಬೇಡಿ. ಕೊಯ್ದು ನೋಡಿದ್ರೆ ಯಾವ ಚಕ್ರಗಳು ಕೂಡ ಕಾಣೋದಿಲ್ಲ. ಅವು ಯಾರು ಆಧ್ಯಾತ್ಮಿಕ ಮಾರ್ಗದಲ್ಲಿ ಹೋಗ್ತಾರೋ ಅವು ಗುಪ್ತವಾಗಿರ್ತವೆ. ಅವು ಆಧ್ಯಾತ್ಮಿಕ ಮಾರ್ಗದಲ್ಲಿ ಹೋದಾಗ ಅವು ಜಾಗೃತಿ ಆಗ್ತವೆ, ಅದರದೇ ಆದ ಅನುಭವಗಳು ನಿಮ್ಗೆ ಆಗ್ತವೆ. ಅನೇಕ ಯೂಟ್ಯೂಬ್ ಚಾನೆಲ್ ನೋಡ್ಬೋದು, ಒಂದು ಚಾನೆಲ್ ಒಂದೇನ ಚಕ್ರ ಜಾಗೃತಿ ಆಗ್ಬಿಟ್ರೆ ಹಂಗಾಗ್ಬಿಡುತ್ತೆ, ಇನ್ನೊಂದ್ ಚಕ್ರ ಜಾಗೃತಿ ಹಿಂಗ ಆಗ್ಬಿಡುತ್ತೆ. ಅವೆಲ್ಲ ಬೋಗಸ್, ಅವೇನೋ ಆಗೋದಿಲ್ಲ. ಅವರು ಸುಮ್ನೆ ತಮ್ಮ ವ್ಯೂಸ್ಗೋಸ್ಕರ ಏನೇನೋ ಹೇಳ್ತಾ ಇರ್ತಾರೆ. ಹಂಗ ದುಡ್ಡು ಬಂದ್ಬಿಡುತ್ತೆ, ಹಿಂಗ ದುಡ್ಡು ಬಂದ್ಬಿಡುತ್ತೆ, ಆ ಚಕ್ರ ಹಿಂಗ ಆಗ್ಬಿಡುತ್ತೆ, ಅದು ಬ್ಲಾಕ್ ಆಗಿದೆ, ಅದು ಸರಿ ಮಾಡ್ಬೇಕು, ಇದು ಸರಿ ಮಾಡ್ಬೇಕು, ಏನೇನೋ ಹೇಳ್ತಾರೆ. ಅದೆಲ್ಲ ಕಿವಿಗೊಡಕ್ ಹೋಗ್ಬೇಡಿ. ಯಾಕಂದ್ರೆ ನಾನು ಈ ಕುಂಡಲಿನಿ ಸಾಧನೆ ಮಾಡೋಕೆ ಕನಿಷ್ಠ 15ರಿಂದ 20 ವರ್ಷ ಕಷ್ಟ ಬಿದ್ದಿದ್ದೀನಿ.
ಈ ಸಾಧನೆ ಕಂಡುಕೊಳಕ್ಕೆ 15ರಿಂದ 20 ವರ್ಷ ಕಷ್ಟ ಬಿದ್ದಿದ್ದೀನಿ. ಭೂಮಿ ಮೇಲೆ ಈ ಈ ಈ ವರ್ಲ್ಡಲ್ಲೇ ಇದನ್ನ ಕೊಡೋರಿಲ್ಲ. ನಾನು ಕುಂಡಲಿನಿ ರಾಜಯೋಗ ಏನ ಕೊಡ್ತಾ ಇದ್ದೀನಲ್ಲ, ಈ ವರ್ಲ್ಡಲ್ಲಿ ಯಾರು ಇಲ್ಲ ಈ ಸಾಧನೆ ಕೊಡೋರು. ಕೊಟ್ರೆ ನನ್ನ ಶಿಷ್ಯರೇ ಕೊಡಬೇಕೇ ಹೊರತು ಬೇರೆ ಯಾರು ಇಲ್ಲ. ಸುಮ್ಮನೆ ಹೇಳ್ತಾರೆ ಅಷ್ಟೇ, ನಾನು ಹಂಗ್ ಮಾಡ್ತೀನಿ ಹಿಂಗ್ ಮಾಡ್ತೀನಿ ಅಂತ ಹೇಳ್ಕೊಂಡವ್ರು ಇದ್ದಾರೆ, ಯಾರು ಕೊಡೋದಿಲ್ಲ. ಅದಕ್ಕೋಸ್ಕರ ಮೋಸ ಹೋಗಕ್ ಹೋಗಬೇಡಿ. ಆಮೇಲೆ ಈ ಶರೀರದಲ್ಲಿ ಕುಂಡಲಿನಿ ಹೇಗಿರುತ್ತೆ ಎಂಬ ಪ್ರಶ್ನೆ ನೋಡಿ. ಈ ಶರೀರದಲ್ಲಿ ಕುಂಡಲಿನಿ ಮೂಲಾಧಾರದಲ್ಲಿ ಈ ಮೂರು ಸುತ್ತಿನ ಹಾವು, ಮೂರು ಸುತ್ತು ಹಿಂಗ ಹಾವು ಸುತ್ತಿ ಶಕ್ತಿ ಕೆಳಮುಖವಾಗಿ ಇರುತ್ತೆ. ಈಗ ಒಂದು ಲಿಂಗ, ಶಿವಲಿಂಗ ಅಂತ ತಿಳ್ಕೊಳ್ಳಿ. ಆ ಶಿವಲಿಂಗಕ್ಕೆ ಹಾವು ಹಿಂಗ ಸುತ್ತಿರುತ್ತೆ, ಮೂರು ಸುತ್ತು ಸುತ್ತಿ ಕೆಳಮುಖವಾಗಿರುತ್ತೆ. ಇದೇ ರೀತಿ ಮಾನವನ ಶರೀರದಲ್ಲಿ ಕುಂಡಲಿನಿ ಶಕ್ತಿ ಇದೇ ರೀತಿ ಇರುತ್ತೆ. ಆ ಕೆಳಮುಖ ಇರುವಂತಹ ಶಕ್ತಿಯನ್ನ 108 ಬಗೆಯ ತಂತ್ರಗಳಿವೆ, ಅದನ್ನ ಜಾಗೃತಿ ಮಾಡೋದಕ್ಕೆ. ನಾನು ಹೇಳ್ತಿರೋದು ಒಂದೇ ತಂತ್ರ ಅಂತಲ್ಲ, 108 ಬಗೆಯ ತಂತ್ರಗಳಿವೆ. ಆದರೆ ಅವೆಲ್ಲವೂ ಕೂಡ ಬಹಳಷ್ಟು ಸಮಯ ತಗೊಂತವೆ, ವರ್ಷಗಟ್ಟಲೆ ತಗಂತವೆ, ಜನ್ಮಗಳು ತಗಂತವೆ. ಅದನ್ನ ಗುರುವಿನ ಮಾರ್ಗದಲ್ಲಿ ಹೋಗ್ಬೇಕು. ಯಾಕಂದ್ರೆ ನಾನು ಇದನ್ನ ಜಾಗೃತಿ ಮಾಡಿಕೊಳಕ್ಕೆ ಎಷ್ಟೋ ವರ್ಷ ಇದ್ರ ಬಗ್ಗೆ ನಾನು ಅನ್ವೇಷಣೆ ಮಾಡಿ, ಗ್ರಂಥಗಳ ಅಧ್ಯಯನ ಮಾಡಿ, ಸ್ವತಃ ನಾನು ಪ್ರತ್ಯಕ್ಷವಾಗಿ ಇದನ್ನ ಅನುಭವಿಸಿ, ಸಾಧನೆ ಮಾಡಿ ಅನುಭವಿಸಿ ಇವತ್ತು ನಮ್ಮ ಶಿಷ್ಯರನ್ನೆಲ್ಲ ತಯಾರು ಮಾಡ್ತಾ ಇದ್ದೀನಿ. ಶಿಷ್ಯರಿಗೆ ನಮ್ಮ ಶಿಷ್ಯರ ಅನುಭವವನ್ನು ಹಂಚ್ಕೊಂತಾ ಇದ್ದಾರೆ. ನೂರಾರು ಜನ ಶಿಷ್ಯರಿಗೂ ಅನುಭವ ಮಾಡಿಸ್ಕೊಟ್ಟಿದ್ದೀನಿ ನಾನು. ನಾನು ನಿರ್ವಿಕಲ್ಪ ಸಮಾಧಿ ಸ್ಥಿತಿಯನ್ನ ಅನುಭವಿಸಿದ್ದೀನಿ, ಚಕ್ರಗಳನ್ನ ಜಾಗೃತಿ ಮಾಡಿಕೊಂಡು. ನನಗೆ ಶರೀರ ಬಿಡಬೇಕು ಅಂದ್ರೆ ನನಗೆ ಬಹಳ ಟೈಮ್ ತಗೊಳೋದಿಲ್ಲ. ಇಚ್ಛಾ ಮರಣದಿಂದ ನಾನು ಶರೀರ ಬಿಡಬಲ್ಲೆ, ಬ್ರಹ್ಮರಂಧ್ರದ ಮೂಲಕ ನಾನು ಶರೀರ ಬಿಡಬಲ್ಲೆ. ಆ ಸಾಮರ್ಥ್ಯ ನನಗಿದೆ. ಯಾಕೆಂದ್ರೆ ಆ ಸಾಧನೆ ಮಾಡಿದ್ದೀನಿ ನಾನು. ಯಾರು ಆ ಸಾಧನೆ ಮಾಡ್ತಾರೋ ಅವ್ರಿಗೆ ಇರುತ್ತೆ ಅದು ಸಾಮರ್ಥ್ಯ.